Hi friends, ನೀವೇನಾದರೂ ಬೊಮ್ಮನಹಳ್ಳಿ ಕಡೆ ಬೇಗೂರು ಮೇನ್ ರೋಡ್ ಕಡೆ ಏನಾದರೂ ಹೋಗ್ತಾ ಇದ್ದೀರಾ ಅಂದರೆ ನಾನು ನಿಮ್ಗೊಂದು ವೀಡಿಯೋ ತಂದಿದ್ದೀನಿ. ಸ್ಟ್ರೀಟ್ ಫುಡ್ ಇದು. ಬೇಗೂರು ಮೇನ್ ರೋಡಲ್ಲಿ ಇವರು ಅಂಗಡಿ ಹಾಕಿದ್ದಾರೆ. ಕೇರಳ ಸ್ಟೈಲು, ಕೇರಳ ಮಸಾಲೆ ಕೊಟ್ಟು ಜಿಲೇಬಿ, ಸಿಂಗಲ್ ಪೀಸ್ ಜಿಲೇಬಿ ಕೊಡ್ತಾರೆ. ಸೂಪರಾಗಿದೆ. ನಾನು ಟ್ರೈ ಮಾಡಿದೆ, ಒಂಥರ ಡಿಫ್ರೆಂಟ್ ಆಗಿದೆ ಮಸಾಲೆ, ಕರ್ಬೇವಿನ ಸೊಪ್ಪೆಲ್ಲ ಮೇಲೆ ಹಾಕಿ. ಸೊ ಸಿಂಗಲ್ ಪೀಸು 50 ರುಪೀಸಿಂದ ಸ್ಟಾರ್ಟ್ ಆಗಿದೆ. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಇಟ್ಟಿದ್ದಾರೆ ಮತ್ತು ಟೇಸ್ಟ್ ಕೂಡ ಸೂಪರಾಗಿದೆ. ಒಂದು ಟ್ರೈ ಮಾಡಿ ನೀವೆಲ್ಲ ಒಂದು ಸರಿ ಆ ಕಡೆ ಹೋದಾಗ. ಸೊ ಇವರ ಅಂಗಡಿ ಹೆಸರು ಕೂಡ ಕೇರಳ ಅನುಗ್ರಹ ಕೇರಳ ಫಿಶ್ ಫ್ರೈ ಅಂತಲೇ ಇದೆ. ಸೊ ನಿಮಗೆ ಮೈನ್ ರೋಡಲ್ಲಿ ಹೋಗ್ತಾ ಇದ್ದರೆ ಆದೀಶ್ವರ ಆಪೋಸಿಟ್ಟು, ಆದೀಶ್ವರ ಶೋರೂಮ್ ಇದೆ, ಅದರ ಆಪೋಸಿಟೇ ಇವ್ರದ್ದು ಅಂಗಡಿ ಇದೆ. ಸೊ ನಾನು ಹೋಗಿ ಟ್ರೈ ಮಾಡಿದೆ, ಚೆನ್ನಾಗಿದೆ. ಸೊ ನೀವು ಆ ಕಡೆ ಹೋದಾಗ ಟ್ರೈ ಮಾಡಿ, ಯಮ್ಮಿಯಾಗಿದೆ ಫಿಶ್ಶು. ಮುಳ್ಳು ತುಂಬ ಕಮ್ಮಿ ಇತ್ತು, ಚೆನ್ನಾಗಿತ್ತು. ನೋಡಿ, ಆದೀಶ್ವರ ಇದರ ಆಪೋಸಿಟ್, ಇದು ಬೇಗೂರು ಮೇನ್ ರೋಡು. ಸೊ ಇದರ ಆಪೋಸಿಟೇ ಇವ್ರ ಅಂಗಡಿ ನಿಲ್ಲಿಸ್ಕೊಂಡಿದ್ದಾರೆ ಸ್ಟ್ರೀಟ್ ಫುಡ್ ಟೈಪಲ್ಲಿ. ಮತ್ತು ಮಸಾಲೆ ಕೂಡ ಒಂಥರ ಡಿಫ್ರೆಂಟ್ ಆಗಿದೆ, ಕೇರಳ ಸ್ಟೈಲಲ್ಲೇ ಇದೆ ಮಸಾಲೆ ಕೂಡ. ಸೊ ಬೆಂಗಳೂರಲ್ಲಿ ನಾನು ತುಂಬ ಕಡೆ ತಿಂದಿದ್ದೀನಿ, ಬಟ್ ಇದೊಂದು ಸ್ವಲ್ಪ ನಂಗೆ ಡಿಫ್ರೆಂಟ್ ಅಂತ ಅನಿಸ್ತು. ಸೊ ನೀವೆಲ್ಲ ಆ ಕಡೆ ಹೋದಾಗ, ಹೊಂಗಸಂದ್ರ ಮೇನ್ ರೋಡ್ ಹೋದಾಗ ಟ್ರೈ ಮಾಡಿ, ಫಿಶ್ ಚೆನ್ನಾಗಿದೆ. ಸೊ ಇವರು ಒಂದೇ ಸಿಂಗಲ್ ಪೀಸು ದೊಡ್ಡ ಜಿಲೇಬಿ ಮಾತ್ರ ಇಡ್ತಾ ಇದ್ದಾರೆ. ಸೊ ಅದೊಂದು ನನಗೆ ಇಷ್ಟ ಆಯಿತು. ಜಿಲೇಬಿ ಟೇಸ್ಟ್ ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡ ಜಿಲೇಬಿ ತೊಗೊಂಡು ಬಂದು ಫ್ರೈ ಮಾಡಿಕೊಡ್ತಾ ಇದ್ದಾರೆ. ಈ ಅಂಕಲ್ ಕೂಡ ತುಂಬ ಚೆನ್ನಾಗಿ ಕಸ್ಟಮರ್ ಹತ್ರ ಡೀಲ್ ಮಾಡ್ತಾರೆ. ನನಗಿಷ್ಟ ಆಯಿತು.
ಹಾಯ್ ಫ್ರೆಂಡ್ಸ್, ಹೊಸ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.